ಎಲ್ಲಿಗಯ್ಯ ನಿನ್ನ ಪಯಣ ಬಾರದೂರಿನ ಕಡೆಗೆ, ಹಣವೆಂದ ಜೀವವು ಹೆಣದಂತೆ ಮರೆಯಾಗಿದೆ, ಹಣವೆಂದ ಜೀವವು ಹೆಣದಂತೆ ಮರೆಯಾಗಿದೆ, ಮೆರೆದ ನಿನ್ನ ಜೀವನ ಮಣ್ಣು ಪಾಲಾಗಿದೆ, ಮೆರೆದ ನಿನ್ನ ಜೀವನ ಮಣ್ಣು ಪಾಲಾಗಿದೆ. ಎಲ್ಲಿಗಯ್ಯ ನಿನ್ನ ಪಯಣ ಎಲ್ಲಿಗಯ್ಯ? ಎಲ್ಲಯ್ಯ ನಿನ್ನ ಜನ, ಎಲ್ಲಯ್ಯ ನಿನ್ನ ಹಣ, ಎಲ್ಲಯ್ಯ ನಿನ್ನ ಜನ, ಎಲ್ಲಯ್ಯ ನಿನ್ನ ಹಣ. ಬಂದರು ಮರೆಯಾಗಿದ್ದಾರೆ, ಬರದೆ ಹೆದರಿ ಅಡಗಿ ಕೂತಿದ್ದಾರೆ. ಬಂದರು ಮರೆಯಾಗಿದ್ದಾರೆ, ಬರದೆ ಹೆದರಿ ಅವಿತಿ ಕೂತಿದ್ದಾರೆ. ಬಂದರು ಬರದೆ ಕಾಣದಾಗಿದ್ದಾರೆ. ಇಷ್ಟೇ ನಿನ್ನ ಜೀವನ, ಇಷ್ಟೇ ನಿನ್ನ ಜೀವನ, ಎಲ್ಲಿಗಯ್ಯ ನಿನ್ನ ಪಯಣ ಎಲ್ಲಿಗಯ್ಯ? ಸ್ಮಶಾನವು ತುಂಬಿದೆ, ಅಂತ್ಯ ಸಂಸ್ಕಾರವು ಮರೆಯಾಗಿದೆ. ಸ್ಮಶಾನವು ತುಂಬಿದೆ, ಅಂತ್ಯ ಸಂಸ್ಕಾರವು ಮರೆಯಿದೆ. ಜಗವೇ ಹೆದರಿ ಅವಿತು ಅಡಗಿ ಕೂತಿದೆ. ಎಲ್ಲಿಗಯ್ಯ ನಿನ್ನ ಪಯಣ ಎಲ್ಲಿಗಯ್ಯ? ಅವಕಾಶಕ್ಕಾಗಿ ಧನ್ಯವಾದಗಳು.